ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಬಾಲಗ್ರಹದ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಓಕೆನಾ? ಸೊ ಬಾಲಗ್ರಹ ಅಂದ್ರೇನು? ಬಾಲಗ್ರಹ ಅಂದರೆ ಚಿಕ್ಕ ಮಕ್ಕಳ ದೇಹದಲ್ಲಿ ಉಂಟಾಗುವ ವಿಶೇಷ ವೈದ್ಯಕೀಯ ಸಮಸ್ಯೆ ಎಂದು ಅರ್ಥ. ಇವು ಮಕ್ಕಳ ದೇಹದ ಬಲವನ್ನು ಕಡಿಮೆ ಮಾಡ್ತದೆ ಮತ್ತು ಜೀರ್ಣಕ್ರಿಯೆ ಕಡಿಮೆ ಆಗುತ್ತದೆ. ಸೊ ಇವುಗಳಿಗೆಲ್ಲ ಕಾರಣವಾಗಿ ಆಯುರ್ವೇದದಲ್ಲಿ ಲೈಕ್ ವಾತ, ಪಿತ್ತ, ಕಫ ಈ ರೀತಿ ದೋಷಗಳನ್ನ ಹೇಳುವಾಗ ಬಾಲಗ್ರಹ ಅಂತ ಹೇಳ್ತಾರೆ. ಸೊ ತಾಯಿ ಹಾಲಿನ ದೋಷ ಇರ್ಬೋದು, ಇದೆಲ್ಲ ಜೀರ್ಣಕ್ರಿಯೆ ಆಗ ಯಾವಾಗ ಆಗಲ್ಲ ಆವಾಗ ಬರುವ ದೋಷಗಳು. ಸೊ ಇದನ್ನೇ ಬಾಲಗ್ರಹ ಅಂತ ಹೇಳೋದು. ಬಾಲಗ್ರಹ ಸಿಂಪ್ಟಮ್ಸ್ ಏನಿರುತ್ತೆ ಅಂದರೆ, ಸ ಆವಾಗವಾಗ ಆಕಳಿಕೆ ಬರೋದು, ಸೊ ಪದೇ ಪದೇ ಜ್ವರ ಬರೋದು, ಆಮೇಲೆ ಗ್ಯಾಸ್ ಟ್ರಬಲ್, ಆಮೇಲೆ ಹೊಟ್ಟೆಯಲ್ಲಿ ಅದಕ್ಕೆ ಒಂಥರ ಹಿಂಸೆ ಆಗ್ತಿರುತ್ತೆ. ಸೊ ಜೀರ್ಣ ಆಗೋದಿಲ್ಲ ನೆಕ್ಸ್ಟು. ಆಮೇಲೆ ನಿದ್ದೆನೂ ಅಷ್ಟೇ ಸರಿಯಾಗಿ ಮಾಡೋಲ್ಲ, ಬೇಗ ಹೆದ್ ಹೆದರಿ ಬೆಚ್ಚಿ ಬೀಳ್ತಾರೆ. ಆಮೇಲೆ ಆವಾಗವಾಗ ಸ್ವಲ್ಪ ಚರ್ಮದ ರ್ಯಾಷಸ್ ಆಗುತ್ತೆ. ಇದೇ ಥರ ಸಿಂಪ್ಟಮ್ಸ್ ಇರುತ್ತೆ. ಸೊ ಆವಾಗ ಇದಕ್ಕೆ ಬಾಲಗ್ರಹ, ಇದನ್ನೇ ಡ ದೊಡ್ಡವರು ಲೈಕ್ ಮಕ್ಳಿಗೆ ದೃಷ್ಟಿಯಾಗಿದೆ, ಕಣ್ಣೆಸ್ರಾಗಿದೆ ಅಂತ ಹೇಳೋದು. ಸೊ ಮಕ್ಕಳಿಗೆ ಹೊರಗಿನ ಪ್ರಪಂಚಕ್ಕೆ ಅವಾಗೇನು ಹುಟ್ಟಿರ್ತಾರೆ, ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ್ಯಂಡ್ ಆಲ್ಸೋ ಅವು ಮಕ್ಕಳಿನ ಬಾಡಿ ಪಾರ್ಟ್ಸ್ ಎಲ್ಲ ಇನ್ನೂ ಸಣ್ಣ ಸಣ್ಣದಿರುತ್ತೆ, ಏನು ತಗೊಳ್ಳೋ ಕೆಪಾಸಿಟಿ ಇರೋಲ್ಲ. ಆವಾಗ ಆವಾಗೂ ಈ ಥರ ತೊಂದರೆ ಆಗುತ್ತೆ. ಸೊ ಬಾಲಗ್ರಹ ಟ್ಯಾಬ್ಲೆಟ್ಸ್ ನೀವು ಆಯುರ್ವೇದಿಕ್ ಮೆಡಿಕಲ್ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಸೊ ಬಾಲಗ್ರಹವತಿ, ಬಾಲಗ್ರಹ ಕುತಿ, ಪಂಚಾಮೃತ ಟ್ಯಾಬ್ಲೆಟ್, ಆ ಅರವಿಂದಾಸವ ಡ್ರಾಪ್ಸ್, ಈ ಥರ ಬಾಲಸುಧಾ ಟ್ಯಾಬ್ಲೆಟ್ಸ್, ಈ ಥರ ಡಿಫ್ರೆಂಟ್ ಬ್ರ್ಯಾಂಡ್ ಟೈಮಲ್ಲಿ ನಿಮಗೆ ಬಾಲಗ್ರಹ ಟ್ಯಾಬ್ಲೆಟ್ ಸಿಗುತ್ತೆ. ಆ್ಯಂಡ್ ಬಾಲಗ್ರಹ ಆಯಿಲ್ ಕೂಡ ಬಾಲತೈಲ, ಕ್ಷೀರಬಾಲ ತೈಲ, ನಲ್ಪರ್ಮಡಿ oil, baby Himalayan baby oil, Dabur baby oil, ಇದೇ ಥರ ನಿಮಗೆ ಸುಮಾರು ಎಣ್ಣೆಗಳು ಸಿಗುತ್ತೆ. ಆಮೇಲೆ ನಿಮಗೆ ಮುಖ್ಯವಾಗಿ ಬಾಲಗ್ರಹ ಔಷಧಿಯಲ್ಲಿ ಏನೇನು ಬಳಸಿರ್ತಾರೆ ಅಂದರೆ ಫಿನಲ್ ಸೀಡ್ಸ್, ಸೋಂಕಾಳು, ಇದನ್ನು ಗ್ಯಾಸ್ ಕಡಿಮೆ ಮಾಡ್ತದೆ, ಸೊ ಅದನ್ನು ಯೂಸ್ ಮಾಡಿರ್ತಾರೆ. ಆಮೇಲೆ ಜೀರಿಗೆ, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಸುಧಾರಿಸುತ್ತೆ ಮಕ್ಕಳು ಇದ್ರೊಳಗೆ, ಮಕ್ಕಳು ಬಾಡಿಯಲ್ಲಿ, ಸೊ ಅದಕ್ಕೆ ಯೂಸ್ ಮಾಡಿರ್ತಾರೆ. ಅಜ್ವಾನ್ ಹೊಟ್ಟೆ ಉಬ್ಬರ ಕಮ್ಮಿ ಮಾಡುತ್ತೆ. ಮಂಜಳ ಅಂತ ಒಂದು ಥಿಂಗ್ ಇರುತ್ತೆ, ಅದು ಅಷ್ಟು ಚರ್ಮದಲ್ಲಿ ಕಾಂತಿ ಬರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಇರುತ್ತದೆ. ಆಮೇಲೆ ಧನಿಯಾ, ದೇಹನ ತಂಪಾಗಿಡಲು ಧನಿಯಾ ಯೂಸ್ ಮಾಡ್ತಾರೆ. ಅಶ್ವಗಂಧ, ಅಶ್ವಗಂಧನೂ ಯೂಸ್ ಮಾಡ್ತಾರೆ, ಅದು ದೇಹಕ್ಕೆ ಬಲ ಕೊಡುತ್ತೆ ಸುಮ್ ಸುಮಾರು. ಸೊ ದ್ರಾಕ್ಷಿ ಮತ್ತು ದಿಂಬ, ಅದನ್ನು ಜೀರ್ಣಕ್ರಿಯೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾರೆ. ಸೊ ಇದನ್ನು ನಾನು ಹಿಂದಿನ ವೀಡಿಯೋ ತೋರಿಸ್ದಂಗೆ ಮಕ್ಕಳಿಗೆ ಫಿಫ್ಟೀನ್ ಡೇಸಿಗೆ ಒಂದು ಸತಿ ಒಂದೊಂದು ಕೊಡ್ತಾ ಬಂದರೆ ನೈನ್ ಮಂತ್ಸ್ ಮಕ್ಕಳಿಗೆ, ಸೊ ನಿಮಗೆ ಆಟೋಮೆಟಿಕ್ಕಾಗಿ ಇದೆಲ್ಲ ಕಮ್ಮಿ ಆಗುತ್ತೆ. ಆವಾಗ ಮಕ್ಕಳು ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ.
ಆ್ಯಂಡ್ ಇದನ್ನು ಈ ಕಾಲದಲ್ಲಿ ಲೈಕ್ ನಿಮಗೆ ಡಾಕ್ಟ್ರು ಗ್ರೈಪ್ ವಾಟರ್ ಅಂತ ಕೊಡ್ತಾರೆ. ಮಕ್ಕಳಿಗೇ ಸೇಮ್ ಡೈಜೆಷನ್ ಚೆನ್ನಾಗಾಗಲಿ ಅಂತ ಗ್ರೈಪ್ ವಾಟ್ರ್ ಕೊಡ್ತಾರೆ. ಸೇಮ್ ಒನ್ ಟು ಮಕ್ಕಳಿಗೆ ಸಿಕ್ಸ್ ಮಂತ್ಸ್ವರೆಗೂ ಗ್ರೈಪ್ ವಾಟ್ರ್ ಯೂಸ್ ಮಾಡೋಕೆ ಹೇಳ್ತಾರೆ. ಸೊ ಇದೇ ರೀಸನಿಗೆ ಹೇಳೋದು. ಆ್ಯಂಡ್ ಅದನ್ನು ಇವ ನೈನ್ ಮಂತ್ಸ್ ಆದಮೇಲೆ ಮಕ್ಕಳಿಗೆ ಈ ರೀತಿ ಬಾಲಗ್ರಹ ಅಂತ ಕೊಡೋದು. ಇದನ್ನೇ ಹಿರಿಯರು ಹೇಳೋದು, ದೃಷ್ಟಿಯಾಗಿದೆ, ಬಾಲಗ್ರಹ ದೋಷ ಇದೆ ಮಕ್ಕಳಿಗೆ, ಹಾಗಿದೆ ಹೀಗಿದೆ ಅಂತ ಹೇಳೋದು. ಸೊ Scientific Reason ಇನ್ ಬಾಲಗ್ರಹ ಅಂತ ಹೇಳಿದ್ರೆ, ಇಮ್ಯುನ್ಯೂ ಇಮ್ಮೆಚ್ಯೂರ್ ಡೈಜೆಸ್ಟಿವ್ ಸಿಸ್ಟಮ್, ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆ ಪೂರ್ಣ ಆಗಿ ಬೆಳೆದಿರಲ್ಲ. ಸೊ ಅದಕ್ಕೆ ವಾಮಿಟ್ ಆಗೋದು, ಗ್ಯಾಸ್ ಬರೋದು ಆಗ್ತಿರತ್ತೆ. So buck gut bacteria imbalance, so ಇದು ಅಷ್ಟೇ ಮೂರರಿಂದ ಆರು ತಿಂಗಳು ಮಕ್ಕಳಲ್ಲಿ ಸಾಮಾನ್ಯವಾಗಿರುತ್ತೆ ಇದು. ಹೊಟ್ಟೆ ನೋವು, ಆಕಳಿಕೆ, ಜೀರ್ಣವಾಗದಿರೋದು ಇದು ಸಾಮಾನ್ಯ. So next hormone and nervous system sensitivity. ಮಕ್ಕಳ ನರ್ವಸ್ ಸಿಸ್ಟಮ್ ತುಂಬ ಸಣ್ಣದಾಗಿರುತ್ತೆ, ಅದಕ್ಕೆ ಅದಕ್ಕೆ ಸಡನ್ನಾಗಿ ಹೆದರ್ಕೊಳ್ಳೋದು, ನಿದ್ದೆ ಬರ್ದಿರೋದು ಆಗ್ತಿರುತ್ತೆ. ಆಮೇಲೆ food intolerance or feeding issues, loose motion, stomach pain ಈ ಥರ. ಯಾಕಂದರೆ ತಾಯಿ ಈಗ ಮೂರು ತಿಂಗಳವರೆಗೂ ಪಥ್ಯ ಅಂತ ಮಾಡೋದೇ ಇದೇ ರೀಸನ್ಗೆ. ಅವಾಗ ಬೇರೆ ಎಲ್ಲ ತಿಂದರೆ ಮಕ್ಕಳಿಗೆ ಹಾಲು ಮುಖಾಂತರ ಹೋಗುತ್ತದೆ. ಆವಾಗ ಮಕ್ಳಿಗೆ ಜೀರ್ಣ ಮಾಡಿಸ್ಕೊಳ್ಳೋ ಕೆಪಾಸಿಟಿ ಇರೋಲ್ಲ. ಸೊ ಆವಾಗ ಲೂಸ್ ಮೋಷನು ಅಥವಾ ಸ್ಟಮಕ್ ಪೇನ್ ಇಶ್ಯೂಸ್ ಆಗುತ್ತೆ. ಆಯುರ್ವೇದದಲ್ಲಿ ಇದನ್ನೇ ಬಾಲಗ್ರಹ ಸಮಸ್ಯೆ ಅಂತ ಕರೀತಾರೆ. ಸೊ ನಮ್ಮ ಬಾಲಗ್ರಹನ ಎಣ್ಣೆನ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಸಿಕ್ಸ್ ಮಂತ್ಸ್ ನಂತರ ಬೇಕಾದ್ರೆ one to two times doc ಎಣ್ಣೆನ ಚೆನ್ನಾಗಿ ತಗೊಂಡು ಕೈ, ಕಾಲು, ಹೊಟ್ಟೆ, ಕೈ, ಬೆನ್ನು ಎಲ್ಲ ಡೈರೆಕ್ಷನಲ್ಲೂ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಚೆನ್ನಾಗಿ ಸ್ನಾನ ಮಾಡಿಸಿದ್ರೆ ಮಕ್ಕಳಿಗೆ ಜ್ವರ ಏನೂ ಬರೋದಿಲ್ಲ, ಎಲ್ಲ ಕಮ್ಮಿ ಆಟೋಮೆಟಿಕ್ಕಾಗಿ ಎಲ್ಲ ಕಮ್ಮಿ ಆಗೋಗುತ್ತೆ. ಸೊ ನೀವು ಈ ಥರ ಅದ್ರ ಬಾಲಗ್ರಹ ಎಣ್ಣೆ ಆಗಿರ್ಬೋದು, ಬಾಲಗ್ರಹ ತೈಲ ಆಗಿರ್ಬೋದು, ಬಾಲಗ್ರಹ ಚೂರ್ಣ ಆಗಿರ್ಬೋದು, different names, different kinds of ಬ್ರ್ಯಾಂಡಲ್ಲಿ ನಿಮಗೆ ಸಿಗುತ್ತೆ. ಸೊ ಇದನ್ನು ಯೂಸ್ ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಲವ್ ಲವ್ಕಾಗಿ ಇಡ್ಬೋದು. ಸೊ ಇದೇ ರೀತಿ ನಾನು ನೆಕ್ಸ್ಟ್ ಟೈಮ್ ಬರುವಾಗ ಇನ್ನೂ ಡಿಫ್ರೆಂಟ್ ಕೈಂಡ್ ಆಫ್ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗಂಡು ಮಗು ಮತ್ತು ಹೆಣ್ಣು ಮಗುನ ಹೇಗೆ ಕಂಡುಹಿಡಿಯೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯೂಶ್ವಲ್ ಆಗಿ ಇವಾಗ ನವಡೇಸ್ ಪ್ಲಸೆಂಟ ಮೇಲೆ ಡಿಫೈನ್ ಮಾಡ್ತಾರೆ, ಇದು ಗಂಡು ಮಗುನ ಹೆಣ್ಣು ಮಗುನ ಅಂತ ಎಲ್ಲ like pregnant women body structure ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾನು ಕರೆಕ್ಟಾಗಿ ಒಂದು ಮೆಡಿಕಲ್ ವರ್ಡ್ ಯೂಸ್ ಮಾಡಿ ತುಂಬ ಕಡೆ ಎಲ್ಲ ಚೆಕ್ ಮಾಡಿ, ನನ್ನ ಫ್ರೆಂಡ್ಸಿಂದಿರ್ಬೋದು, ನನ್ನ ಕೊಲೀಗ್ಸಿಂದಿರ್ಬೋದು, ಯಾರು ಪ್ರೆಗ್ನೆಂಟ್ ವುಮೆನ್ಸ್ ಇರ್ತಾರೋ ಅವ್ರ ಹತ್ರ ಎಲ್ಲ ಚೆಕ್ ಮಾಡಿ ನಾನು ನೋಡಿ ಬಂದು ನಾನು ನಿಮಗೆ ಹೇಳ್ತಾ ಇರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ಹೇಳ್ತೀನಿ, ಹೇಗೆ ಗಂಡು ಮಗು ಹೆಣ್ಮಗುನ ಬೇಗ ಕಂಡುಹಿಡಿಯೋದು ಅಂತ. And also I have a one chart and I show you. Okay, good bye.